ಭೂಗೋಳಶಾಸ್ತ್ರ. ಒಂದನೆಯದು, ಸೂರ್ಯನಿಗಿಂತ ಭೂಮಿಯು ನೂರ ಏಳು ಪಟ್ಟು ಚಿಕ್ಕದು. ಎರಡನೆಯದು, ಚಂದ್ರನಿಗಿಂತ ಭೂಮಿಯು ನಾಲ್ಕು ಪಟ್ಟು ದೊಡ್ಡದು. ಮೂರನೆಯದು, ಒಟ್ಟು ಭೌಗೋಳಿಕ ಕ್ಷೇತ್ರ ಐನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್. ನಾಲ್ಕನೆಯದು, ನೀರಿನಿಂದ ಆವೃತವಾಗಿದ್ದು ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ ಕಿಲೋಮೀಟರ್. ಐದನೆಯದು, ಭೂಭಾಗ ಒಟ್ಟು ನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್. ಆರು, ಭೂಮಿಯ ಆಕಾರವನ್ನು ಜಿಯಾಯ್ಡ್ ಆಕಾರ ಅಥವಾ ಭೂಮಿಯಾಕಾರ ಎಂದು ಕರೆಯುವರು. ಏಳನೆಯದು, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಹನ್ನೆರಡು ಸಾವಿರದ ಏಳುನೂರ ಐವತ್ತಾರು ಕಿಲೋಮೀಟರ್. ಎಂಟು, ಭೂಮಿಯ ಧ್ರುವೀಯ ವ್ಯಾಸ ಹನ್ನೆರಡು ಸಾವಿರ ಏಳುನೂರ ಹದಿನಾಲ್ಕು ಕಿಲೋಮೀಟರ್. ಒಂಬತ್ತು, ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್. ಹತ್ತು, ಭೂಮಿಯ ಧ್ರುವೀಯ ಸುತ್ತಳತೆ ನಲವತ್ತು ಸಾವಿರದ ಎಂಟು ಕಿಲೋಮೀಟರ್. ಹನ್ನೊಂದು, ಜಗತ್ತಿನ ಅತಿ ದೊಡ್ಡ ಖಂಡ ಏಷ್ಯಾ ಖಂಡ. ಹನ್ನೆರಡು, ಜಗತ್ತಿನ ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಹದಿಮೂರು, ಜಗತ್ತಿನ ಒಟ್ಟು ಮಹಾಸಾಗರಗಳ ಸಂಖ್ಯೆ ನಾಲ್ಕು. ಹದಿನಾಲ್ಕು, ಅತಿ ದೊಡ್ಡ ಮಹಾಸಾಗರ ಪೆಸಿಫಿಕ್ ಮಹಾಸಾಗರ. ಹದಿನೈದು, ಅತಿ ಚಿಕ್ಕ ಮಹಾಸಾಗರ ಆರ್ಕಿಟಿಕ್ ಸಾಗರ. ಹದಿನಾರು, ಉತ್ತರ ಗೋಳಾರ್ಧದಲ್ಲಿ ಶೇಕಡಾವಾರು ಭೂಮಿ ಶೇಕಡ ಅರವತ್ತು ಭಾಗ. ಹದಿನೇಳು, ದಕ್ಷಿಣ ಗೋಳಾರ್ಧದಲ್ಲಿ ಶೇಕಡಾವಾರು ಜಲರಾಶಿ ಶೇಕಡ ಎಂಬತ್ತೊಂದು ಭಾಗ. ಹದಿನೆಂಟು, ಉತ್ತರ ಗೋಳಾರ್ಧವನ್ನು ಭೂಗೋಳ. ಹತ್ತೊಂಬತ್ತು, ದಕ್ಷಿಣ ಗೋಳಾರ್ಧ ಜಲಗೋಳ. ಇಪ್ಪತ್ತು, ದಕ್ಷಿಣ ಗೋಳಾರ್ಧದಲ್ಲಿರುವ ನೀರಿನ ಪ್ರಮಾಣ ಶೇಕಡ ಎಂಬತ್ತೊಂದು ಭಾಗ. ಇಪ್ಪತ್ತೊಂದು, ದಕ್ಷಿಣ ಗೋಳಾರ್ಧವನ್ನು ಜಲಗೋಳಾರ್ಧ ಎಂದು ಕರೆಯುವರು. ಇಪ್ಪತ್ತೆರಡು, ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಎಂದು ಕರೆಯುವರು. ಇಪ್ಪತ್ತ್ಮೂರು, ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳು ರೇಖಾಂಶ ಎಂದು ಕರೆಯುವರು. ಇಪ್ಪತ್ತ್ನಾಲ್ಕು, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಭೌಗೋಳಿಕ ನಿರ್ದೇಶಾಂಕಗಳು ಕರೆಯುವರು. ಇಪ್ಪತ್ತೈದು, ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್. ಇಪ್ಪತ್ತಾರು, ಪ್ರಮುಖ ಅಕ್ಷಾಂಶಗಳು. ಇಪ್ಪತ್ತೇಳು, ಜೀರೋ ಡಿಗ್ರಿ ಸಮಭಾಜಕ ವೃತ್ತ. ಇಪ್ಪತ್ತೆಂಟು, ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಎನ್ನುವರು. ಇಪ್ಪತ್ತೊಂಬತ್ತು, ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ ಎನ್ನುವರು. ಮೂವತ್ತು, ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಆರ್ಕಿಟಿಕ್ ವೃತ್ತ ಎನ್ನುವರು. ಮೂವತ್ತೊಂದು, ಅರವತ್ತಾರು ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಅಂಟಾರ್ಟಿಕ್ ಎನ್ನುವರು. ಮೂವತ್ತೆರಡು, ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶ ಪ್ರಧಾನ ರೇಖಾಂಶ ಜೀರೋ ಡಿಗ್ರಿ. ಮೂವತ್ತ್ಮೂರು, ಗ್ರೀನ್ವಿಚ್ ರೇಖಾಂಶದ ಪಶ್ಚಿಮಕ್ಕಿರುವ ರೇಖಾಂಶಗಳ ಸಂಖ್ಯೆ ನೂರ ಎಂಬತ್ತು. ಪ್ರಧಾನ ರೇಖಾಂಶದಿಂದ ಪೂರ್ವಕ್ಕಿರುವ ವಲಯ ಪೂರ್ವ ಗೋಳಾರ್ಧ. ಮೂವತ್ತ್ನಾಲ್ಕು, ಗ್ರೀನ್ವಿಚ್ ರೇಖಾಂಶದ ಪಶ್ಚಿಮಕ್ಕಿರುವ ವಲಯ ಪಶ್ಚಿಮ ಪಶ್ಚಿಮ ಗೋಳಾರ್ಧ.
ಮೂವತ್ತೈದು. ಒಟ್ಟು ರೇಖಾಂಶಗಳ ಸಂಖ್ಯೆ ಮುನ್ನೂರ ಅರವತ್ತು. ಮೂವತ್ತಾರು. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ನೂರ ಹನ್ನೊಂದು ಕಿಲೋಮೀಟರ್. ಮೂವತ್ತೇಳು. ಭೂಮಿಯು ಮುನ್ನೂರ ಅರವತ್ತು ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು ಬೇಕಾಗುವ ಸಮಯ ಇಪ್ಪತ್ನಾಲ್ಕು ಗಂಟೆ. ಮೂವತ್ತೆಂಟು. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆ ವ್ಯತ್ಯಾಸ ನಾಲ್ಕು ನಿಮಿಷ. ಮೂವತ್ತೊಂಬತ್ತು. ಒಂದು ಗಂಟೆಯಲ್ಲಿ ಎಷ್ಟು ರೇಖಾಂಶಗಳು ಹಾದು ಹೋಗುತ್ತದೆ? ಹದಿನೈದು ರೇಖಾಂಶಗಳು. ನಲವತ್ತು. ಒಂದು ದಿನದಲ್ಲಿ ಮುನ್ನೂರ ಅರವತ್ತು ರೇಖಾಂಶಗಳನ್ನು ಹಾದು ಹೋಗುತ್ತದೆ. ನಲವತ್ತೊಂದು. ನಮ್ಮ ದೇಶದ ಮಧ್ಯದ ರೇಖಾಂಶವನ್ನು ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಪೂರ್ವ ರೇಖಾಂಶವನ್ನು ನಿರ್ಧರಿಸಲಾಗಿದೆ. ನಲವತ್ತೆರಡು. ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಭಾರತದಲ್ಲಿ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ ನಗರದ ಮೇಲೆ ಹಾದು ಹೋಗಿದೆ. ನಲವತ್ತ್ಮೂರು. ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎಂದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಎಂದು ನಿರ್ಧರಿಸಲಾಗಿದೆ. ನಲವತ್ತ್ನಾಲ್ಕು. ಇಪ್ಪತ್ನಾಲ್ಕು ಪ್ರತಿ ವೇಳಾ ವಲಯಕ್ಕೆ ಇರುವ ಸಮಯದ ವ್ಯತ್ಯಾಸ ಒಂದು ಗಂಟೆ. ನಲವತ್ತೈದು. ರಷ್ಯಾದಲ್ಲಿ ಹನ್ನೊಂದು, ಯು ಎಸ್ ಎ ಮತ್ತು ಕೆನಡಾದಲ್ಲಿರುವ ವೇಳಾ ವಲಯಗಳು ಐದು. ನಲವತ್ತಾರು. ಆಸ್ಟ್ರೇಲಿಯಾದಲ್ಲಿರುವ ವೇಳಾ ವಲಯಗಳು ಮೂರು. ನಲವತ್ತೇಳು. ಐಡಿಎಲ್ ಎಂದರೆ ಇಂಟರ್ನ್ಯಾಷನಲ್ ಡೇಟ್ ಲೈನ್ ಎಂದು ಕರೆಯುವರು. ನಲವತ್ತೆಂಟು. ಭೂಮಿಯು ನಲ ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳ ಕಾಲ ಹಳೆಯದು.